ಸ್ನೇಹಿತರೆ, ನಾವು ಈಗಾಗಲೇ Vidyakashi Career Academy app ನಲ್ಲಿ ಹೊಸದಾಗಿರುವಂತಹ ಒಂದು ಕೋರ್ಸ್ ಅನ್ನ ಲಾಂಚ್ ಮಾಡಿರುವಂತದ್ದು. ಆ ಕೋರ್ಸ್ ಯಾವುದು ಅಂತ ಹೇಳಿ ಬಂದಾಗ ಇಲ್ಲಿದೆ ನೋಡಿ ಸ್ನೇಹಿತರೆ, PC ಮತ್ತು PSI, KAS, PSI, PC course recorded ತರಗತಿಗಳನ್ನ ಈಗಾಗಲೇ ನಮ್ಮ Vidyakashi Career Academy app ದಲ್ಲಿ ನಾವು ಲಾಂಚ್ ಮಾಡಿರುವಂತದ್ದು. ಎಷ್ಟು ಫೀಸ್ಗೆ ಈ ಒಂದು ಕೋರ್ಸ್ ಸಿಗ್ತಾ ಇದೆ ಅಂದ್ರ ಬಹಳಷ್ಟು ಕಡಿಮೆ ಫೀಸ್ಗೆ, ಕರ್ನಾಟಕದಲ್ಲೇನೆ ಅತಿ ಕಡಿಮೆ ಬೆಲೆಗೆ ಈ ಒಂದು ಕೋರ್ಸ್ ಸಿಗ್ತಾ ಇರುವಂತದ್ದು. ಎಷ್ಟು ಇದೆ ಅಂತ ಹೇಳಿ ಬಂದಾಗ ಅದರ ಫೀಸು ಕೇವಲ 1999 ರೂಪಾಯಿಗೆ ಸುಮಾರು 900 ಗಂಟೆಗಿಂತ ಅಧಿಕವಾಗಿರುವಂತಹ ತರಗತಿಯನ್ನ ಒಂದು ವರ್ಷದವರೆಗೆ ತಾವು ವೀಕ್ಷಣೆ ಮಾಡಬಹುದಾಗಿದೆ. ಈ ಒಂದು ಸರ ಕೋರ್ಸ್ ದಲ್ಲಿ ಪ್ರಮುಖವಾಗಿ ಸುಮಾರು 16 ವಿಷಯವನ್ನ ಬೋಧನೆ ಮಾಡಲಾಗಿದೆ. ಆ 16 ವಿಷಯಗಳನ್ನ ಒಳಗೊಂಡು ಸುಮಾರು 900 ಗಂಟೆಗಿಂತ ಅಧಿಕವಾಗಿರುವಂತಹ ತರಗತಿಯನ್ನ ತಾವೆಲ್ಲರೂ ಎಷ್ಟು ವರ್ಷದವರೆಗೆ ಉಚಿತವಾಗಿ ನೋಡಬಹುದಾಗಿದೆ ಅಂತ ಹೇಳಿ ಬಂದಾಗ ಒಂದು ವರ್ಷದವರೆಗೆ ನೋಡಬಹುದಾಗಿದೆ. ಕೇವಲ ಎಷ್ಟು ಫೀಸ್ ಇದೆ ಅಂತ ಹೇಳಿ ಬಂದಾಗ 1999 ರೂಪಾಯಿ ಫೀಸ್ ಇದೆ. ಹಾಗಾದ್ರೆ ಈ ಕೋರ್ಸ್ ಅನ್ನ ತೆಗೆದುಕೊಳ್ಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕು ಅಂದ್ರ Vidyakashi Career Academy app ಅನ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಅಲ್ಲಿ ಕೋರ್ಸ್ಗಳು ಅಂತ ಹೇಳಿ ಇದಾವೆ. ಆ ಕೋರ್ಸ್ಗಳ ಮೇಲೆ ನೀವು ಏನಾದ್ರೂ ಕ್ಲಿಕ್ ಮಾಡಿದ್ದೆ ಆದ್ರೆ ಸರ್ ಫೀಸ್ಗೆ ಕರ್ಕೊಂಡು ಹೋಗ್ತದೆ. ಅಷ್ಟು ಪೇಡ್ ಮಾಡಿದ್ರಿ ಅಂತ ಹೇಳಿ ಬಂದಾಗ ಒಂದು ವರ್ಷದವರೆಗೆ ತರಗತಿಯನ್ನ ತಾವೆಲ್ಲರೂ ಕೂಡ ನೋಡಬಹುದಾಗಿದೆ. ಈ ಒಂದು ಕೋರ್ಸ್ ದಲ್ಲಿ ಪ್ರಮುಖವಾಗಿ ಯಾವ್ಯಾವ ವಿಷಯವನ್ನ ಬೋಧನೆ ಮಾಡಲಾಗಿದೆ ಅಂದ್ರೆ ಅರ್ಥಶಾಸ್ತ್ರ, ಭಾರತದ ಇತಿಹಾಸ, ಮಧ್ಯಕಾಲೀನ ಭಾರತದ ಇತಿಹಾಸ, ಆಧುನಿಕ ಭಾರತದ ಇತಿಹಾಸ, ಕರ್ನಾಟಕದ ಇತಿಹಾಸ, ಭಾರತದ ಸಂವಿಧಾನ ಆಗಿರ್ಬೋದು, ಭೂಗೋಳಶಾಸ್ತ್ರ ಆಗಿರ್ಬೋದು, ಅದರ ಜೊತೆಗೆ ಮಾನಸಿಕ ಸಾಮರ್ಥ್ಯ ಆಗಿರ್ಬೋದು, ಜೀವಶಾಸ್ತ್ರ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಪರಿಸರ ಅಧ್ಯಯನ, ಅದರ ಜೊತೆಗೆ ಕನ್ನಡ, ಇಂಗ್ಲಿಷ, ಈ ಎಲ್ಲ ವಿಷಯವನ್ನ ಒಳಗೊಂಡಿರುವಂತಹ ಸಮಗ್ರವಾಗಿರುವಂತಹ ಕೋರ್ಸ್ ನಿಮಗೆ ಬೇಕಾಗಿತ್ತು ಅಂದ್ರೆ ಯಾವುದೇ ಕಾರಣಕ್ಕಾಗಿ ಲೇಟ್ ಮಾಡದೆ ತಾವೆಲ್ಲರೂ ಕೂಡ Vidyakashi Career Academy app ಅನ್ನ ಡೌನ್ಲೋಡ್ ಮಾಡಿಕೊಂಡು ಈ ಕೋರ್ಸ್ ಅನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯವಾಗಿರಬೇಕು. ಕೇವಲ ಫೀಸ್ ಇರೋದು ಎಷ್ಟು ಅಂತ ಹೇಳಿ ಬಂದಾಗ 1999 ರೂಪಾಯಿ ಇದೆ. ನೀವೇನಾದ್ರೂ DB 18 ಅನ್ನುವಂತ ಒಂದು ಕೋಡ್ ಅನ್ನ ರೆಫರ್ ಮಾಡಿದ್ದೆ ಆದ್ರೆ ನಿಮಗೆ ಒಟ್ಟು ಫೀಸ್ ನಲ್ಲಿ ಸ್ವಲ್ಪ ಕಡಿಮೆ ಆಗ್ತಾ ಹೋಗ್ತದೆ. ಓಕೆ, ನಿಮ್ಗೆ ಏನಾದ್ರೂ ಸರ್ ತಿಳಿಲಿಲ್ಲ.